ಏನಾಗಿದೆ ಅಂತಂದರೆ ಅದನ್ನು ಲೇಔಟ್ ಮಾಡಲಿಕ್ಕೆ ಈಗ ಹೊರಟಿದ್ದಾರೆ. ಈ ಲೇಔಟ್ ಮಾಡುವ ಸಂದರ್ಭದಲ್ಲಿ ಈಗ UGD ಜಾಗವನ್ನು ರದ್ದುಪಡಿಸುವಂಥದ್ದು ಹುನ್ನಾರ ನಡೆಸಿದರು. ಯಾಕೆ ಹೇಗೆ ಅಂತ ಹೇಳಿದರೆ, UGD ಮಾಡಿದರೆ ಅದು ಇಡೀ ಪುತ್ತೂರಿನ ಮಲತ್ಯಾಜ್ಯ, ಎಲ್ಲರ ಮಲತ್ಯಾಜ್ಯ ಸಂಸ್ಕರಣೆ ಆಗುವಂಥದ್ದು. ಅದರ ಪಕ್ಕ ಲೇಔಟ್ ಮಾಡಿ ಲೇಔಟ್ ತಗೊಳ್ತಾರೆ, ಯಾರು ಸೈಟ್ ತಗೊಳ್ತಾರ, ಯಾರು ಬರ್ತಾರಾ? ಇವರು ತೆಕ್ಕೊಂಡದ್ದೇ ಅದಕ್ಕೆ, ಅವ್ರಿಗೆ ಗೊತ್ತಿದೆ ತೆಕ್ಕೊಂಡದ್ದು, ಕಮ್ಮಿ ರೇಟಿಗೆ ತೆಕ್ಕೊಂಡದ್ದು. ತುಂಬ ಜನ ಹೋಗಿ ಅಲ್ಲಿ ಪ್ರಯತ್ನ ಪಟ್ಟರು ತೆಕ್ಕೊಳ್ಳಿಕ್ಕೆ, ಮಾತುಕತೆಗೆ ಹೋದ್ರು. ನೋಡುವಾಗ UGD ಜಾಗ ಪಕ್ಕದಲ್ಲಿದೆ ಅಂತಲೇ ಅವರು ಅದನ್ನು ಬಿಟ್ಟು ಬಂದರು, ತೆಕ್ಕೊಳ್ಳದೆ ಬಂದರು. ಇವರು ಹೋಗಿ ಏನಾದರೂ ಮಾಡಿ UGD ರದ್ದು ಮಾಡ್ಬೋದು ಒಂದು ಭರವಸೆಯಿಂದ ಇವರೇನು ಮಾಡಿದರು, ಈ ಜಾಗವನ್ನು ಕಮ್ಮಿ ರೇಟಿಗೆ ತೆಕ್ಕೊಂಡಿದ್ದಾರೆ. ಅದು ಬಿಡಿ, ನಮಗೆ ಸಂಬಂಧ ಇಲ್ಲ. ಆದರೆ ಏನು ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಒಂದು 5-6 ಮನೆಗಳಿವೆ. ಒಂದು ಇನ್ಸ್ಟಿಟ್ಯೂಷನ್ನ ಸ್ಕೂಲ್ ಇತ್ತು ಮೊದಲು, ಅದು ಸ್ಕೂಲ್ ನಡ್ತಾ ಇದ್ರು. ಒಂದು 10-15 ವರ್ಷ ಮೊದಲು ನಗರೋತ್ಥಾನ ಯೋಜನೆ 20 ಲಕ್ಷ ಖರ್ಚು ಮಾಡಿ ಆ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೇವೆ. ಮುನ್ಸಿಪಾಲಿಟಿ ರಸ್ತೆ, ಸಾರ್ವಜನಿಕ ರಸ್ತೆಯನ್ನು ಅಭಿವೃದ್ಧಿ ಮಾಡಿದ್ದೇವೆ, ಸ್ಟ್ರೀಟ್ ಲೈಟ್ ಹಾಕಿದ್ದೇವೆ. ಆ ರಸ್ತೆ ಅವರ ಕೈಯಲ್ಲೆಲ್ಲ ಎಳೆದು ಏನೆಲ್ಲ ಮಾಡಿ ಅವರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಅದಕ್ಕೆ ಅವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವರ ವಿರುದ್ಧ FIR ಆಯಿತು. ಇದರ ಮಧ್ಯೆ ಏನಾಯಿತು, ಕೂಡಕ್ಕೆ ಪ್ರಸ್ತಾವನೆ ಬಂತು. ಕೂಡಕ್ಕೆ ಏನು ಪ್ರಸ್ತಾವನೆ ಬಂತಂದರೆ, ಒಂದು ಪ್ರಸ್ತಾವನೆ ಅವರಲ್ಲಿ ಒಂದು 4 ಎಕರೆ 90 ಸೆನ್ಸ್ ಝೋನ್ ಚೇಂಜಿಗೆ, ಅದು ಕೃಷಿ ಭೂಮಿಯಾಗಿತ್ತು, ಅದನ್ನು ಕನ್ವರ್ಷನ್ ಭೂಪರಿವರ್ತನೆ ಮಾಡಬೇಕಿದ್ರೆ ಝೋನ್ ಚೇಂಜ್ ಆಗಬೇಕು, ಅದೊಂದು ಪ್ರಸ್ತಾವನೆ ಬಂತು. ಇನ್ನೊಂದು ಪ್ರಸ್ತಾವನೆ ಅದು 4 ಎಕರೆ 90 ಸೆನ್ಸ್, ಮತ್ತೊಂದು 11 ಎಕರೆ ಲೇಔಟಿಗೆ ಪ್ರಸ್ತಾವನೆ ಕೂಡಕ್ಕೆ ಬಂತು. ಕೂಡದಲ್ಲಿ ಅಧ್ಯಕ್ಷರಿಲ್ಲದ ಕಾರಣ ಅದು ಕಡತಲ್ಲಿ ಡಿಲೇ ಇತ್ತು. ಅಧ್ಯಕ್ಷರು ಇರಬೇಕಲ್ಲ, ಕಮಿಟಿ ಮೀಟಿಂಗ್ ಇರಲಿಲ್ಲ. ಅಧ್ಯಕ್ಷರು ಭಾಸ್ಕರ ಕೋಡಿಮಾರ್ ರಿಸೈನ್ ಕೊಟ್ಟ ನಂತರ ಅಧ್ಯಕ್ಷ ನೇಮಕ ಆಗಲಿಲ್ಲ. ಈಗ ಏನಾಗಿದೆ ಅಂತ ಹೇಳಿದರೆ, ಆ ಲೇಔಟನ್ನು ಅಪ್ರೂವ್ ಮಾಡುವ ಹಂತಕ್ಕೆ ಬಂದಾಗ ನಾವು ಆಕ್ಷೇಪ ಕೊಟ್ಟಿದ್ದೇವೆ, ನಗರಸಭೆಯಿಂದ ಆಕ್ಷೇಪ ಕೊಟ್ಟರು. ಕೂಡಕ್ಕೆ ಸೆಕ್ರೆಟರಿ, ಮೆಂಬರ್ ಸೆಕ್ರೆಟರಿಗೆ ಮೀಟಿಂಗಲ್ಲಿ ಕೂಡ ಆ ಮೀಟಿಂಗ್ ಆಗಿದ್ದರೆ ಅವರು UGD ಜಾಗ ರದ್ದಾಗಬೇಕು. UGD ಅಲ್ಲಿ ಊರ್ಜಿತ ಇದ್ದರೆ ಇಲ್ಲಿ ಲೇಔಟ್ ಯಾರು ಬರ್ತಾರೆ? ನಿಮಗೆ ಧರ್ಮ ಕೊಟ್ಟು ಹೋಗ್ತೀರಾ ಆ ಸೈಟಿಗೆ? UGDಯ ಪಕ್ಕ ನಿವೇಶನ ತಗೊಳ್ಳೋಕೆ ಯಾರಾದ್ರು ಹೋಗ್ತಾರ? UGDಯ ಅದು ಮಲತ್ಯಾಜ್ಯ ಸಂಸ್ಕರಣಾ ಘಟಕ, ರೆಡಿ ಪ್ಲಾಂಟ್, ಅಲ್ಲಿ ಪಕ್ಕ ಯಾರು ಮನೆ ಕಟ್ಟಲಿಕ್ಕೆ ಆಗುದಿಲ್ಲ, ಯಾರು ಹೋಗುದಿಲ್ಲ, ಧರ್ಮ ಕೊಟ್ಟರು ಹೋಗುದಿಲ್ಲ. ಇವರಿಗೀಗ ಭಯ ಆಗಿದೆ. ಅದಕ್ಕೆ ಬೇಕಾಗಿ UGDಯನ್ನು ರದ್ದು ಮಾಡಿ, UGDಗೆ ರಿಸರ್ವ್ ಇಟ್ಟ ಜಾಗವನ್ನು ರದ್ದು ಮಾಡಬೇಕೊಂದು ಪ್ರಯತ್ನದ ಅಡಿಯಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಅದರೊಟ್ಟಿಗೆ ಬಡಾವಣೆ ಮಂಜೂರಾತಿಗೆ ಕೊಟ್ಟದಾಗ ನಾನು ಲಿಖಿತ ಆಕ್ಷೇಪ ಕೊಟ್ಟಿದ್ದೇನೆ.
ಯಾರಿಗೆ ನಗರ ಯೋಜನಾ ಕುಡದವರಿಗೆ ಮತ್ತು ನಗರಸಭೆಯವರಿಗೆ ಲಿಖಿತ ಆಕ್ಷೇಪ ಕೊಟ್ಟಿದೆ. ಅದರಲ್ಲಿ ಬಫರ್ ಗಿಫರ್ ಬೇರೆ ಎಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಹಾಗೆ ಅಪ್ರೂವ್ ಮಾಡಲಿಕ್ಕೆ ಆಗುದಿಲ್ಲ. ಒಂದು UGD ಜಾಗದ ಪಕ್ಕ ಕೊಡ್ಲಿಕ್ಕೆ ಆಗುದಿಲ್ಲ, ಅಭಿವೃದ್ಧಿ ಮಾಡಲಿಕ್ಕೆ ಯಾವುದು ಕೊಡಬಾರ್ದು ಅಂತ ಇದೆ ನಿಯಮ. ಆದರೆ ನಾವು ಆಕ್ಷೇಪ ಕೊಟ್ಟಿದ್ದೇವೆ. ಕುಡದವರು ಏನು ಮಾಡ್ತಾರೆ ನಮಗೆ ಗೊತ್ತಿಲ್ಲ, ಈಗ ಯಾವ ಅಂತ ನಮಗೆ ಗೊತ್ತಿಲ್ಲ. ಆದರೆ ಅವರು ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಪುತ್ತೂರಿನ ಕೆಲವು ರಾಜಕಾರಣಿಗಳು ಅವರಿಗೆ ಬೆಂಬಲ ಕೊಡುವಂಥದ್ದು ಇವತ್ತು ಆಗ್ತಾ ಇದೆ. ವಿಶೇಷವಾಗಿ ನಗರಸಭೆ ಆಡಳಿತ ಇರುವಂಥದ್ದು bjp ಆಡಳಿತ. ಈ ಉಜ್ವಲ್ ಕುಮಾರ್ ಪ್ರಭು bjp ಕಾರ್ಯಕರ್ತ, RSS ಮೂಲದವರು. ಅದೇನೇ ಇರಲಿ, ನಾನು ಇದಕ್ಕೆ RSS ಅವರು ಲೇಔಟ್ ಮಾಡಬಾರ್ದು ಅಂತ ಹೇಳಿದೆ, bjp layout ಮಾಡಬಾರ್ದು ನನ್ನ ಆಕ್ಷೇಪ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ಆಕ್ಷೇಪ ಕೊಟ್ಟಿದ್ದಾರೆ ಹೊರತು ನಗರಸಭೆ ಆಡಳಿತ ಈ ರಸ್ತೆಯನ್ನು ತೆರವುಗೊಳಿಸಲಿಕ್ಕೆ ಮುಂದಾಗಲಿಲ್ಲ. ಅದು ಯಾಕೆ? ಕಮಿಷನರ್ ಅವರ ಅಧಿಕಾರಿಯಾಗಿ ಆಕ್ಷೇಪ ಕೊಟ್ಟಿದ್ದಾರೆ. ನಾಳೆ ಬಡಾವಣೆ ಅಪ್ರೂವಲ್ ಆಗಿ ಕೊಡೋದು, ಬಡಾವಣೆ ಅಪ್ರೂವ್ ಕೊಡೋದು ಕೌನ್ಸಿಲ್, ಅಧಿಕಾರಿಗಳಲ್ಲ. ಕುಡದಲ್ಲಿ ಕೂಡ ಅವರ ಬಾಡಿ ಅದಕ್ಕೆ ಟೆಕ್ನಿಕಲ್ ಸ್ಯಾಂಕ್ಷನ್ಗೆ ಅನುಮೋದನೆ ಕೊಡುವಂತ. ನನಗೆ ಪ್ರಶ್ನೆ, ಅವರೊಂದು bjp ಕಾರ್ಯಕರ್ತ RSS ಅಂತ ಹೇಳುವಂತ ರೀತಿಯಲ್ಲಿ ಅವರು ಅಡ್ಡಿ ಮಾಡುವುದಾ ಅಥವಾ ಅದಕ್ಕೆ ಅವರ ಪರವಾಗಿ ನಿಂತಿದ್ದಾರಾ ಅಂತ ಒಂದು ಪ್ರಶ್ನೆ. ಇನ್ನೊಂದು, ನಮ್ಮಲ್ಲಿ ಕೆಲವು ದುಷ್ಟಕೂಟ ಇದೆ congress ಅಲ್ಲಿ, ನಾನು ನೇರವಾಗಿ ಆರೋಪ ಮಾಡ್ತೇನೆ. ಆ ದುಷ್ಟಕೂಟ ಈ ಉಜ್ವಲ್ ಪ್ರಭುವಿನ ಪರವಾಗಿ ನಿಂತಿದೆ. ಅವರಿಗೆ ಸಿದ್ಧಾಂತ ಗಿದ್ಧಾಂತ ಬಿಡಿ ಏನಿಲ್ಲ, ಹಣ ಒಂದೇ ಸಿದ್ಧಾಂತ ಅವರಿಗೆ. ಅವರು ನಿಂತು ಈಗ ಒತ್ತಡ ಹಾಕ್ತಾ ಇದ್ದಾರೆ ಎರಡು ಕಡೆಯಿಂದ, bjp ಮತ್ತು ಕೆಲವು bjp ಅವರು, ಅದು ಅವ್ರದ್ದು ಒಂದು ಅವರ ಕಾರ್ಯಕರ್ತರ ರಕ್ಷಣೆಗೆ ಇರ್ಬೋದು, ಆದರೆ ಜನರಿಗೆ ತೊಂದರೆ ಕೊಡುವಂಥದ್ದು, ಅನ್ಯಾಯ ಮಾಡುವಂಥ ಕೆಲಸ ಆಗ್ತದೆ. UGD ಮರ ಇದ್ರೆ ಪುತ್ತೂರಿಗೆ ಏನು ತೊಂದರೆ ಆಗ್ತದೆ ನಾನು ಅಂತ ಕೇಳ್ತೇನೆ. ಈಗ ಈ ದುಷ್ಟಕೂಟಗಳು ಅವರ ಪರ ನಿಂತಿದೆ. ಈಗ ನನ್ನ ಪ್ರಶ್ನೆ, ಓರ್ವ ರಿಯಲ್ ಎಸ್ಟೇಟ್ ಉದ್ಯೋಗಿಗೆ ಬೇಕಾಗಿ ಇಡೀ UGDಯನ್ನು ಕೈ ಬಿಡಬೇಕಾ? ನಾನು ಮೊದಲು ಹೇಳಿದಲ್ಲ, ಪುತ್ತೂರಿಗೆ ಅದಾಗಬೇಕು, ಇದಾಗಬೇಕು, ಅಭಿವೃದ್ಧಿ ಆಗಬೇಕು, ಅದಾಗಬೇಕು ಎಲ್ಲವೂ ಹೇಳ್ತಾರೆ. ಇದೆಲ್ಲ ಆಗಬೇಕಿದ್ರೆ UGD ಬೇಕೇ ಬೇಕು. ಈಗಾಗಲೇ ಅಪಾರ್ಟ್ಮೆಂಟ್ ಕಟ್ಟಿದವರಿಗೆ ನೀರು ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಅವರ ವೇಸ್ಟ್ ನೀರನ್ನ ಸಂಸ್ಕರಣೆ ಮಾಡಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಅದು ಸೋಪಿಟ್ ಮಾಡಬೇಕು, ಇಂಗುಗುಂಡಿ ಮಾಡಬೇಕು, ಇಂಗುಗುಂಡಿ ಮಾಡಬೇಕು ಅಂತೇಳಿ ನಮ್ಮ ಕಾನೂನಲ್ಲಿದೆ. ಇಲ್ಲಿ ದಕ್ಷಿಣ ಜಿಲ್ಲೆಯಲ್ಲಿ ಭೌಗೋಳಿಕವಾಗಿ ಇಲ್ಲಿ ಇಂಗುಗುಂಡಿ ಆ ಕಾನ್ಸೆಪ್ಟ್ ಸಕ್ಸಸ್ ಆಗಲಿಲ್ಲ. ಊಟದ ಪ್ರಯತ್ನ ಮಾಡ್ತಾ ಇದ್ದೆ, ನನಗೆ ಗೊತ್ತಿದೆ, ನಾನು ಪದವಿ ಮುಖ್ಯ ಅಲ್ಲ ನನಗೆ, ನನ್ನ ಪ್ರಿನ್ಸಿಪಲ್ ಮುಖ್ಯ. ಈಗ ನಾನು ಅಲ್ಲೇ ಕೂತಿದ್ರೆ ಅವರ ರಿಯಲ್ ಎಸ್ಟೇಟ್ ಎಪ್ರೂವ್ ಆಗ್ತದ, ಟೆಕ್ನಿಷಿಯನ್ ಬಿಡುವ ಅಂತ ಯಾರ್ದು ಆಗ್ತದಣ್ಣ? ಇಲ್ಲಿಗೆಲ್ಲ ಮಾಡ್ಲಿಕ್ಕೆ ಆಗ್ತದ? ನಾನು ಕೂತ್ರೆ ಹಾಗೆ ಉಪದ್ರ ಕೊಡ್ತೇನೆ.
ಈಗಿನವರು ಮಾಡ್ಬೋದು ಅಂತ ಹೇಳುದ ಹಾಗಾದ್ರೆ ನೀವು?
ಹಾ,
ಈಗಿನ ಕೂಡ ಅಧ್ಯಕ್ಷರು ಮಾಡ್ಬೋದು ಅಂತ ಹೇಳುದಾ?
ಇಲ್ಲ ಇಲ್ಲ, ನಾನು ಅವರ ಬಗ್ಗೆ ಏನು ಹೇಳುದಿಲ್ಲ, ಅವರ ಹೆಸರು ಕೊಟ್ಟಿಲ್ಲ, ನಾವು ಯಾಕೆ ಕೊಟ್ಟ ನಂತರ ನೋಡುವ.
ಆದರೆ MLA ನಿಮ್ಮನ್ನು ಯಾಕೆ ಇದು ಮಾಡಲಿಲ್ಲ ಅಂತ,
ಅದು ಅವರಲ್ಲಿ ಕೇಳಬೇಕು,
ಇಷ್ಟು ಭ್ರಷ್ಟಾಚಾರ ವಿರೋಧಿ ಅಂತ.
ಅವರಲ್ಲಿ ಕೇಳಬೇಕು, ನನ್ನ ಹತ್ರ ಅಂತ ಹೇಳೋದು.
ತೀರ್ಮಾನ ತಗೊಂಡು ಅವರಲ್ಲ, ಅವರು ತಗೊಂಡು
ಇಲ್ಲ.
ಈಗ ಕೆಲವು ಮೂಲದ ಪ್ರಕಾರ ಇದ್ದಾರೆ, ಇದಕ್ಕೆ ಕೊಡ್ಬೇಕು ಅಂತ ಹೇಳಿ ಅದೇನಾದ್ರು ನಿಮ್ಮ ಗಮನಕ್ಕೆ ಬಂದಿದೆ?
ಗೊತ್ತಿಲ್ಲ ನಮಗೆ. ಆ ದುಷ್ಟ ಊಟ ಗೊತ್ತು, ಒಟ್ಟಿಗೆ ಊಟ ಮಾಡೋದು, ಒಟ್ಟಿಗೆ ತಿನ್ನುವುದು, ಒಟ್ಟಿಗೆ ಹೋಗುವುದು, ಒಟ್ಟಿಗೆ ಮಾಡೋದು, ಎಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಒಟ್ಟಿಗೆ ಕುಡಿಯುವುದು ಅಂತ. ತಗೊಳ್ಳಿ, ಎಲ್ಲಿ ಸೇರ್ತಾರೆ, ಎಲ್ಲಿ ಹೋಗ್ತಾರೆ, ಅವರ ಕಾರ್ಯಚಟುವಟಿಕೆ ಏನು, ಅವರು ದಿನಾನಿತ್ಯ ಬೆಳಿಗ್ಗೆಯಿಂದ ಮನೆಯಿಂದ ಬಂದು ಏನು ಮಾಡ್ತಾ ಇದ್ದಾರೆ, ಯಾರ ಪರವಾಗಿರ್ತಾರೆ, ಅವರ ಜೀವನ ಪರ್ಯಂತ ಯಾರ ಪರವಾಗಿದ್ದರು, ಅವರ ನಡವಳಿಕೆ ಏನು, ಅವರ ವ್ಯವಹಾರ ಏನು ಅಲ್ವಾ? ಇಲ್ಲಾಂದ್ರೆ ಒಂದು ಮೊಹಮ್ಮದ್ ಅಲಿಯನ್ನು ಬಿಡ್ತಿದ್ದ ಅವರೆಲ್ಲ ಸೇರಿ ಪ್ರಾಮಾಣಿಕವಾಗಿದ್ದರೆ. ಎಷ್ಟು ದೊಡ್ಡ ಕೂಟ ಗೊತ್ತು ನಿಮಗೆ ಅದು, ಇದು ಸ್ಟ್ರಾಂಗ್ ಕೂಟ. ನಾನೊಬ್ಬನೇ, ಅದು ಬಿಡಿ, ಅದು ಹೊರಟ ಮಾಡ್ತಾರೆ. ನಾನು
ಒಬ್ಬರೇ ಅಲ್ವಾ? ಒಬ್ಬರೇ ಅಲ್ವಾ?
ಯಾರು
ದುಷ್ಟಕೂಟದಲ್ಲಿ ಒಬ್ಬರೇ ಅಲ್ವಾ?
ಯಾರು ಹೋಟೆಲ್ನವರು ಬಿಡೋದು ಡ್ರೈನೇಜಿಗೆ, ಮನೆಯವರು ಬಿಡೋದು ಡ್ರೈನೇಜಿಗೆ, ಅಪಾರ್ಟ್ಮೆಂಟ್ ಕಟ್ಟಿದವರು ಕೂಡ ಬಿಡುದು ಡ್ರೈನೇಜಿಗೆ, ಎಲ್ಲರೂ ಬಿಡುದು ಡ್ರೈನೇಜಿಗೆ, ಹಾಸ್ಪಿಟಲ್ ಅವರು ಬಿಡುದು ಡ್ರೈನೇಜಿಗೆ. ಕಂಪ್ಲೇಂಟ್ ಸಾವಿರ ಸಾವಿರ ಕಂಪ್ಲೇಂಟ್ ನಗರಸಭೆಗೆ ಬರ್ತಾ ಉಂಟು. ನಗರಸಭೆಗೆ ನೋಟಿಸ್ ಕೊಡುವುದೇ ಕೆಲಸ. ಅದೇ ಪರಿಹಾರ ಇಲ್ಲ. ಯಾಕೆ ಪರಿಹಾರ ಆಗಬೇಕಿದ್ರೆ ಇಂಡಿವಿಜುವಲ್ ಮಾತಾಡಲಿಕ್ಕೆ
ಆದರೂ ನಿಮ್ಮ ಪಕ್ಷದವರಾಗಿ.
ಅಲ್ಲ, ಅವರಲ್ಲಿ ಮಾತಾಡಿ ಅವ್ರಿಗೆ ಅಲ್ಲ ಅಲ್ಲ, ನಾನು ಅವರ ಗಮನಕ್ಕೆ ತರಲಿಲ್ಲ.
ಮತ್ತು ನೀವು ನಗರ ಅಧ್ಯಕ್ಷರು ಕೂಡ congress.
ನಾನು ಒಮ್ಮೆ ತಂದಿದ್ದೆ, ಒಮ್ಮೆ ವಿಷಯಕ್ಕೆ ಹೇಗೆ ತಂದಿದ್ದೆ, ಮತ್ತೆ ನಾನು ಈಗ ಚರ್ಚೆ ಮಾಡಲಿಕ್ಕೆ ಹೋಗಿದ್ದೆ.
ಈಗ ಅದಕ್ಕೆ ನೀವು ಮೊದಲು
ಯಾವುದಂತ ಹೇಳಿ, ನೆಲ್ಲಿಕಟ್ಟೆಯಲ್ಲಿ ತುಂಬ ಉಂಟು, ಯಾವುದಂತ ಹೇಳಿ, ಆ ರೋಷನ್ ಅಂತ ಹೇಳಿ
ರೋಷನ್ ರೈ ನೀವು ಆರೋಪ ಮಾಡಿದ್ರೆ ಮೊದಲು ಅದಕ್ಕೆ ಆಕ್ಷೇಪ ಮಾಡಿದ್ರಂತೆ, ಇದೆಯಾ?
ಇದೆಯಲ್ಲ, ಲೋಕದಲ್ಲಿ ಇದೆಯಲ್ಲ, ಮತ್ತೆ ಏನೋ ಹತ್ತಿರ ಅಂತೇಳಿ ನಾನು ಒಟ್ಟಿಗಿದ್ದೇನೆ ಅಂತ ವಿಡ್ರಾ ಮಾಡಿದವ. ನಾವು ಒಮ್ಮೆ ಕೈ ಹಾಕಿದ್ರೆ ವಾಪಸ್ ವಿಡ್ರಾ ಮಾಡೋ ಪ್ರಶ್ನೆ ಇಲ್ಲ, ರಿವರ್ಸ್ ಗೇರ್ ಹಾಕೋದಿಲ್ಲ. ನನಗೆ ಒಂದು ಅದೇ ಕೇಸಿಗೆ ಸಚಿವರ ಫೋನ್ ಬಂದಿತ್ತು, ದೊಡ್ಡ ದೊಡ್ಡವರ ಫೋನ್ ಬಂದಿತ್ತು. ನಾನು ಒಂದೇ ಹೇಳಿದ್ದು, ಹಾಕೋ ಮೊದಲು ನನ್ನ ಹತ್ರ ಹೇಳಿ ನಾನು ಸುಮ್ಮನೆ ಕೂತ್ಕೊಳ್ತೇನೆ, ಕೈ ಹಾಕಿದ್ರೆ ಅಂದ್ರೆ ವಾಪಸ್ ತೆಗಿಬಿಡ್ತೀವಿ.
ಅಲ್ಲ, ಅವರು ಆರೋಪ ಮಾಡಿದ್ರು, ನೀವು ಅವರ ಹಣ ತಗೊಂಡು ಈಗ ಅದನ್ನು ಸುಮ್ಮನೆ ಬಿಟ್ಟಿದ್ದೀರ ಅಂತ.
ಅಲ್ಲಿ ಯಾರೊಬ್ಬ ನಾನು ಯಾರು ಅಂತೇಳಿ ನಿಮಗೆ ಗೊತ್ತಿಲ್ಲ ಅಂತ ಜನರಿಗೆ ಗೊತ್ತಿದೆ, ಅವರಿಗೆ ಗೊತ್ತಿದೆ ನಾವು ಯಾರು ಅಂತೇಳಿ.
ನನಗೆಲ್ಲ ಅಲ್ಲ.
ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಬಂದ್ರೆ ನಾನು ಯಾರು ಯಾರು ಅಂತೇಳಿ ನಾನು ಬೈಬಿಟ್ಟು ನಾನು ಹಣೆ ಬರ ತುಳಿಲಿಕ್ಕೆ ಬರ್ತೇನೆ. ಆರೋಪ ಮಾಡ್ತಾರಲ್ಲ, ಈಗ ಮೋದಿ ಬೈಯೋಲ್ಲ ಅಂತ ಮೋದಿ ತಲೆ ಕೆರೆತಿದ್ದಾರೆ, ಎಲ್ಲ ಬೈತಾರೆ ಅಂತೇಳಿ. ಇಂದಿರಾ ಗಾಂಧಿ ಇಂದಿರಾ ಬೈತಿದ್ದರು, ಸಿದ್ದರಾಮಯ್ಯ ಬೈತಾರೆ, ಎಲ್ಲರಿಗೂ ಬೈತಾರೆ, ಕುಮಾರಸ್ವಾಮಿ ಬೈತಾರೆ, ಎಲ್ಲ ರಾಜಕಾರಣಿ ಬೈತಾರೆ, ಕಟೀಲೆ ಬೈತಾರೆ, ಚೌಕಣ್ಗೆ ಬೈತಾರೆ. ರಾಜಕಾರಣಿಗಳು ಬೈಗಳಿದ್ದೇ ಟೀಕೆಗಳಿರ್ತದೆ. ಅದನ್ನು ಎದುರಿಸುವಂಥದ್ದು, ಆ ಟೀಕೆಯನ್ನು ತಗೊಳ್ಳುವಂಥವನೇ ನಾಯಕತ್ವ ಇರುವುದು. ಟೀಕೆ ಮಾಡಿದ ಕೂಡಲೇ ಕೈಕಾಲು ಬಿಟ್ಟು ಅವನ ವಿರುದ್ಧ ದಾಳಿ ಮಾಡಲಿಕ್ಕೆ ನಾವು ಹೋಗುದಿಲ್ಲ.
ಅರ್ಥಾಯ್ತಾ? ಪುತ್ತೂರಿನಲ್ಲಿ ಪ್ರಾಮಾಣಿಕವಾಗಿ ಭ್ರಷ್ಟಾಚಾರ, ಪಕ್ಕಾ ಭ್ರಷ್ಟಾಚಾರ ವಿರೋಧಿಯಾಗಿ ಹೋರಾಟ ಮಾಡುವವರು ಯಾರು ಅಂದರೆ ಒಂದು ಚರ್ಚೆ ಮಾಡುವ. ಬಾಯಿಯಲ್ಲಿ ಭ್ರಷ್ಟಾಚಾರ ಅಲ್ಲ, ಕಾರ್ಯದಲ್ಲಿ ಮಾಡಬೇಕು. ಮತ್ತೆ ಹೀಗೆಲ್ಲ ಮಾಡಿಕೊಂಡು ಭ್ರಷ್ಟಾಚಾರ ಅಂತೇಳಿ ತೋರಿಸುವಂಥದ್ದಲ್ಲ. ಕಾರ್ಯದಲ್ಲಿ ಎಷ್ಟು ಮಾಡಿದ್ದಾರೆ ಭ್ರಷ್ಟಾಚಾರ ವಿರೋಧಿ ಚಿಂತನೆ ಇರುವಂಥವ್ರು, ಹೇಳ್ತಾ ಇರುವಂಥವ್ರು ಎಷ್ಟು ಮಾಡಿದ್ದಾರೆ. ನಾವು ಮಾಡ್ತಾ ಇದ್ದೇವೆ ಅದನ್ನು. ನಾನು ಜಾತಿ ನೋಡಲಿಲ್ಲ, ಧರ್ಮ ನೋಡಲಿಲ್ಲ, ಪಕ್ಷ ನೋಡಲಿಲ್ಲ, ನಾನು ಹೋರಾಟ ಮಾಡ್ತಾ ಇದ್ದೇನೆ. ಎಷ್ಟು ಕೇಸಿದೆ ನಾನು ಮಾಡಿದ್ದು ಗೊತ್ತು ನಮಗೆ? 38 ಕೇಸು, 38 ಪ್ರಕರಣದ ಕೇಸು ಗೌರ್ಮೆಂಟಲ್ಲಿ ನಡೀತಾ ಇದೆ, 12 ಕೇಸು ಲೋಕಾಯುಕ್ತ ನಡೀತಾ ಇದೆ, ಇನ್ನಿತರ ಕಡೆ ಬೇರೆ ಬೇರೆ ನಡೀತಾ ಇದೆ. ಎಲ್ಲದಕ್ಕೂ ಓಡಾಡ್ತಾ ಇದ್ದೆ ನಾನು. ಬ್ಯಾಂಗ್ಳೂರಿಗೆ ಲೋಕಾಯುಕ್ತ ಆಫೀಸಿಗೆ ಹೋಗ್ತಾನೆ, ಮಂಗಳೂರಿಗೆ ಆಫೀಸಿಗೆ ಹೋಗ್ತಾನೆ, ಡಿವಿಷನ್ ಕಮಿಷನರ್ ಆಫೀಸಿಗೆ ಮೈಸೂರಿಗೆ ಹೋಗ್ತೇನೆ. ಎಲ್ಲ ನಾನು ಎಂಕ್ವೈರಿ ಬಂದಾಗ ಇದಕ್ಕೆ ಹೋದಾಗ ಅದಕ್ಕೆ ನಾನು ಹೋಗ್ತಾ ಇದ್ದೇನೆ. ನನ್ನ ಕೈಯಿಂದ ಖರ್ಚಿಂದ ಮಾಡೋದು, ನನಗೇನು ಹುಚ್ಚಲ್ಲ, ನನ್ನಲ್ಲಿ ಇದ್ದು ಯಾವುದು ಸಿದ್ಧಾಂತ, ಆಯ್ತಾ?
ಸಿದ್ಧಾಂತ ಸಿದ್ಧಾಂತ.
ನನ್ನನ್ನು ಯಾರು ಬೇಕಾದ್ರೆ ಹೇಳಿ, ನಾನು ತಲೆಬಿಸಿ ಮಾಡೋದು. ನಾನು ಹೇಗೆ ನನಗೆ ಗೊತ್ತುಂಟಲ್ಲ. ದುಡ್ಡು ಮಾಡಬೇಕಂದ್ರೆ ನನಗೇನು ಯಾರು ಮುಲಾಜಿಲಿದ್ದಾನೆ, ನನಗೆ ಮಾಡಲಿಕ್ಕೆ ಆಗ್ತದೆ. ನಾನು ಒಂದೇ ದಿವಸ ನೀವು ಜನರಿಗೆ ತೊಂದರೆ ಕೊಟ್ಟರೆ ಯಾರು ರಿಯಲ್ ಎಸ್ಟೇಟ್ ಒಂದು ತಪ್ಪು ಮಾಡದ ರೀತಿಯಲ್ಲಿ ಮಾಡಲಿಕ್ಕೆ ಆಗ ಅವರಿಗೆ ತೊಂದರೆ ಆಗ್ತದೆ. ಯಾರಿಗೆ ಅರ್ಥ ಮಾಡಲಿಕ್ಕೆ ಆಗ್ತದೆ
ಅದು ನಾನು ಮಾಡಿ ಆಗಿದೆ, ನನ್ನ ಹತ್ರ ಸಹ ಹೇಳಿ ಆಗಿದೆ. ನೀನು ರಿಯಲ್ ಎಸ್ಟೇಟ್ ಮಾಡಿ ಸರಿ ಮಾಡಿ ಮಾರ್ರೆ, ಇಲ್ಲ.
MLA ಕೂಡ ರಿಯಲ್ ಎಸ್ಟೇಟ್ ಅಲ್ಲ.
ಮಾಡಲಿ, ಅವರು ಕ್ರಮಬದ್ಧ ಮಾಡಲಿ, ಕ್ರಮಬದ್ಧ ಮಾಡಲಿ ಮಾರ್ರೆ. ಯಾರದು
ಒಂದು ಸೆಕೆಂಡ್.
ಈಗ KDB meeting ಅಲ್ಲಿ
ಮುಗಿಸಿ
ಅಲ್ಲ, ಈಗ ಇದಕ್ಕೆ ನ್ಯಾಯಾಲಯದ ತಡೆಯಾಜ್ಞೆ ಇದೆಯಲ್ಲ UGDಗೆ, DPR ಆಗ್ತದೆ ಈಗ.
ಅದು ತೆಗೆಯುದು ರಿಪೇರಿ ಮಾಡಲಿಕ್ಕೆ ಅದು ಅನುಷ್ಠಾನ ಮಾಡಲಿಕ್ಕೆ ಅದು ಬೇಕಾದ್ರೆ ಮಾಡ್ತಾರೆ, ಅದು ಕೋರ್ಟ್ ಬೇಕಾದ್ರೆ ಮಾಡಿ.
ಅಲ್ಲ, ಅದೇ ಅದನ್ನ UGDಗಿಂತ ತಡೆಯಾಜ್ಞೆಯನ್ನು ತೆರವು ಮಾಡ್ಬೇಕಂತ ಹೇಳಿ ಹೇಳಿದ್ರು.
ಸರ್ಕಾರಿ ಒಂದು ಸಂಸ್ಥೆಗೆ ಒಂದು ಪ್ರಾಜೆಕ್ಟ್ಗೆ ಇಟ್ಟ ಇದನ್ನು ಬಿಟ್ಟು ಒಬ್ಬರಿಗೆ ಬೇಕಾಗಿದೆ ಎಲ್ಲಿ ಹೋಗ್ತಾರೆ?
ಅಲ್ಲಲ್ಲ, ಅದನ್ನ ನಡುವಲ್ಲಿ DPR.
ಅನುಷ್ಠಾನ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ
ಇತ್ತು ಮತ್ತೆ ಅಲ್ಲಿ ಆಗ್ತದೆ.
ಅಲ್ಲಿ ಹಾಗೆ ಆಗ್ತದೆ.
ಎಸ್.
ಇನ್ನು ಇವರಲ್ಲ, ಇನ್ನು ಕೆಲವರ 10 ತಲೆ ಬಂದರು ಹಾಗೆ ಆಗ್ತದೆ. ನಾನು ಒಬ್ಬನೇ ಸಾಕು, ನನಗೆ ತೊಂದರೆ ಕೊಡೋದು ಅದು ಆ ದುಷ್ಟಕೂಟ ಎಲ್ಲರೂ ಹೇಳ್ತಾರೆ, ಅವ್ರ ಎದುರಿಗೆ ಬರಲಿ ನಾನು ಹೇಳ್ತೇನೆ, ಅದು ಇರಲಿ. ಈಗ ನಾನು ನಿಮ್ಮಲ್ಲಿ ಕೇಳೋದು, ನಾನು ಯಾರೆಲ್ಲ ಇದ್ರೆ ಇದ್ದಾರೆ ಅವರ ಹತ್ರ ನನ್ನ ಒಂದೇ ಪ್ರಶ್ನೆ, ಪುತ್ತೂರು UGD ಬೇಕಾ ಬೇಡ? ಒಬ್ಬ ಉದ್ಯಮಿ ಬೇಕಾಗಿ ಪುತ್ತೂರಿನ ಜನರಿಗೆ, ಪುತ್ತೂರಿನ UGDಯನ್ನು ಬಲಿ ಕೊಡ್ತೀರಾ, ಪುತ್ತೂರು ಜನರಿಗೆ ತೊಂದರೆ ಕೊಟ್ಟು ದ್ರೋಹ ಮಾಡ್ತೀರಾ ಅಂತ ಪ್ರಶ್ನೆ ನಾನು. BJPಯವರು ಮಾತಾಡಬೇಕು, ಪುತ್ತೂರಿಗೆ ಬೇಕಾಗೋದು ಉದ್ಯಮಿ ಮುಖ್ಯ ಅಲ್ಲ ನಮಗೆ. ನಾನು ಅವರು BJP ಅಂತ ನನ್ನ ಆರೋಪ ಅಲ್ಲ, ನನ್ನ ಬಾರಿ ಆತ್ಮೀಯ, ಅದು ಬಿಡಿ. ನಾನು ಹೇಳುವಂಥದ್ದು BJP ಅವರ ಆಡಳಿತಕ್ಕೆ ಮತ್ತು ಅವರು ಸುಮ್ಮನೆ ಕೂತದಕ್ಕೆ ಲಿಂಕ್ ತೋರಿಸುದು ಮಾತ್ರ. ಇಲ್ಲಿ ಯಾರು ಬೇಕಾದ್ರೆ ಅಭಿವೃದ್ಧಿ ಮಾಡಬಹುದು, ಯಾರು ರಿಯಲ್ ಎಸ್ಟೇಟ್ ಮಾಡಬಹುದು, ಯಾರು ಬಡಾವಣೆ ಮಾಡಬಹುದು, ಅದು ಕ್ರಮಬದ್ಧವಾಗಿ ಮಾಡಿದ್ರೆ ಯಾರು ಅಡ್ಡಿ ಮಾಡೋದಿಲ್ಲ. ಈಗ ಪುತ್ತೂರಲ್ಲಿ ತುಂಬಾ ಜನ ರಿಯಲ್ ಎಸ್ಟೇಟ್ ಉದ್ಯಮಿಗಳಿದ್ದಾರೆ, ರಿಯಲ್ ಎಸ್ಟೇಟ್ ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇಲ್ಲ ಯಾರಿಗೂ.
ಅದರಲ್ಲಿ ಓರ್ವ ವ್ಯಕ್ತಿಯನ್ನು ಹೆಸರು ಹೇಳೋದಿಲ್ಲ, ಅವ್ರು ಇಷ್ಟ ಪಡೋದಿಲ್ಲ. ಅದಕ್ಕೆ ಬೇಕು ಓರ್ವ ವ್ಯಕ್ತಿ, ನಾನು ತುಂಬ ರೆಸ್ಪೆಕ್ಟ್ ಕೊಡ್ತಾ ಇದ್ದೆ ಅವರಿಗೆ. ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ಬಡಾವಣೆ ಮಾಡ್ತಾರೆ, ಅವ್ರು ತಕೊಂಡ ಜಾಗದಲ್ಲಿ ಯಾರಾದರೂ ಮನೆ ಇದ್ದರೆ ಪಾಪದವ್ರದ್ದು, ಅವರಿಗೆ ಅಲ್ಲಿ ಯಾರಾದರೂ.